ನಮಸ್ತೆ ವೀಕ್ಷಕರೇ, ನಾನು ನಿಮ್ಮ ಮಜಾ ಗರ್ಲ್ ತ್ರಿಷಾ ರಮೇಶ್. ಇವತ್ತು ನಮ್ ಜೊತೆಗಿದ್ದಾರೆ ಸಿಂಗಾರ ಸಿರಿಯ ಸಾಹಿತ್ಯನ ಬರೆದು ಎಷ್ಟೋ ಹುಡುಗರಿಗೆ ಹಾರ್ಟ್ ಫೇವ್ರೇಟ್ ಆಗಿರುವಂತ ಹಾಡನ್ನ ಬರೆದು ಎಲ್ರೂ ಮನ್ಸನ್ನ ಗೆದ್ದಿರುವಂತ pramod maravanthe ಸರ್ ನಮ್ ಜೊತೆಗಿದ್ದಾರೆ. ನಮಸ್ತೆ ಸರ್, ಹೇಗಿದ್ದೀರಾ?
ನಮಸ್ತೆ ಮೇಡಮ್, ಆರಾಮಾಗಿದ್ದೀನಿ, ನೀವು ಹೇಗಿದ್ದೀರಿ?
ನಾನು ತುಂಬಾ ಚೆನ್ನಾಗಿದ್ದೀನಿ ಸರ್. ಹೆಂಗ್ ನಡೀತಾ ಇದೆ ಕೆಲ್ಸ?
ನಾರ್ಮಲ್ ಆಗಿ ಕೆಲಸ, ರೈಟಿಂಗ್ ಕೆಲಸಗಳು ನಡೀತಾ ಇದೆ, ಸಾಂಗ್ ರೈಟಿಂಗ್ ಜಾಸ್ತಿ. ಸೊ ಅದು ಬಿಟ್ಟರೆ ನಾನು ಪುಸ್ತಕಗಳನ್ನು ಬರಿತಾ ಇರ್ತೇನೆ. ಸೊ ಆ ಕೆಲಸ ನಡೀತಾ ಇದೆ.
ಸರ್, ಇದ್ರ ಮೇಲೆಲ್ಲ ಇಂಟ್ರೆಸ್ಟ್ ಬಂದಿದ್ ಹೇಗೆ ಸಾಹಿತ್ಯದ ಮೇಲೆ?
ಇಲ್ಲ, ಸಾಹಿತ್ಯ ಆದಮೇಲೆ ಇಂಟ್ರೆಸ್ಟ್ ಬಂದಿದ್ದು ನಾನು ಇಂಜಿನಿಯರಿಂಗ್ ಓದ್ತಾ ಇರ್ಬೇಕಾದ್ರೆ. ಚಿಕನ್ಲಿಂದ ಇದೆಲ್ಲ ಏನೂ ಗೊತ್ತಿಲ್ಲ. ಕ್ಯಾಸೆಟ್ ಮೇಲೆ ಹೆಸರುಗಳನ್ನು ನೋಡ್ತಾ ಇದ್ವಿ, ಯಾರು ಬರೆದವರು, ಹಂಸಲೇಖ ಅವರು, ಕೆ ಕಲ್ಯಾಣ್, ಕವಿರಾಜ್, ನಾಗೇಂದ್ರ ಪ್ರಸಾದ್ ಅನ್ನೋ ಥರ. ಬಟ್ ಎಲ್ಲೂ ನಮಗೆ ನಾನು ಹಾಡು ಬರೀಬೇಕು ಅಥವಾ ಸಿನಿಮಾ ಸಾಹಿತ್ಯ ಕ್ಷೇತ್ರಕ್ಕೆ ನಾನು ಬರ್ತೀನಿ ಅನ್ನೋ ಒಂದು ಊಹೆನೂ ಇರಲಿಲ್ಲ. ಅದು ಇಂಜಿನಿಯರಿಂಗ್ ಟೈಮಲ್ಲಿ ನಾನು ಏನೋ ಓದೋದಕ್ಕೆ ಶುರು ಮಾಡಿದೆ, ಅದು ಬರೆಯೋದಕ್ಕೆ ಶುರು ಮಾಡೋ ಥರ ಮಾಡ್ತು.
ಇತ್ತೀಚೆಗಷ್ಟೇ ಒಂದು ಸಾಂಗ್ ನೋಡಿದೆ ನಿಮ್ದು, ಇಂಟರ್ವಲ್ ಮೂವಿದು, ದೂರದ ಊರು ನಮ್ಗೆ ಯಾಕೆ ಬೇಕು ಅಂತ. ಅದ್ ಎಷ್ಟೋ ಜನ ಬೆಂಗಳೂರಿಗಲ್ಲಿಗೆ, ಅಂದ್ರಲ್ಲೂ ನಮ್ಮ ಊರ್ ಬಿಟ್ಟು ಬಂದವರಿಗಂತೂ ತುಂಬಾ ಹತ್ರ ಆಗಿರುವಂತ ಸಾಂಗು. ನೀವೆಲ್ಲ ಜಾನರ್ ಸಾಂಗ್ಸ್ ನಾನು ಕೇಳಿದೀನಿ. ಇವನ್ ಚಂದ ಚಂದ ನನ್ ಹೆಂಡತಿ, SingaraSiriye ಎಲ್ಲ, ಆಮೇಲೆ Appu ಸರ್ ಮೇಲೆ ಬರ್ದಿರೋ ಸಾಂಗ್ಸ್ ಎಲ್ಲದನ್ನು ನೋಡಿದ್ವಿ. ಈ ಜಾನರ್ ಸಾಂಗ್ ನ ಯಾಕೆ ಟ್ರೈ ಮಾಡ್ಬೇಕು ಅಂತ ಅನ್ನಿಸ್ತು?
ಸೊ ಅದೇ ನೀವೇ ಹೇಳ್ದಂಗೆ ನನಗೆ ಫಸ್ಟಿಂದನೂ ನಾನು ಲಕ್ಕಿ ಫೀಲ್ ಮಾಡ್ತೀನಿ. ಯಾಕಂದರೆ ನನಗೆ ಇಂಥದ್ದೇ ಜಾನರ್ಗಂತ ಯಾರೂ ಫಿಕ್ಸ್ ಮಾಡಲಿಲ್ಲ. ಇದು ನನಗೆ ರೊಮ್ಯಾಂಟಿಕ್ ಸಾಂಗ್ಸ್ಗಳು, ಎಮೋಷ್ನಲ್ ಸಾಂಗ್ಸ್ಗಳು ಜಾಸ್ತಿ ಬರುತ್ತೆ ಈಗ. ಬಟ್ ಯಾರು ಇವನು ಈ ಜಾನರ್ ಮಾತ್ರ ಬರೀಬಲ್ಲ ಅನ್ನೋದನ್ನ ಫಿಕ್ಸ್ ಮಾಡಲಿಲ್ಲ. ಹಾಗಾಗಿ ಮುಂಚೆಯಿಂದ ನಾನು ಐಟಮ್ ಸಾಂಗಿಂದ ಹಿಡಿದು ಎಲ್ಲ ಸಾಂಗ್ಸ್ ಬರ್ತಾ ಇತ್ತು. ಸೊ ಇದು ಇಂಟರ್ವಲ್ ಸಿನಿಮಾದು ನಾನು ಫಸ್ಟ್ ಲವ್ ಸಾಂಗ್ ಕೊಟ್ಟಿದ್ರು ನನಗೆ ಸುಖೇಶ್ ಅಂತ ಪ್ರೊಡ್ಯೂಸರ್ ಕಮ್ ರೈಟರು. ಅದನ್ನು ಬರ್ದಾದ್ಮೇಲೆ ಸರ್ ಇದೊಂದು ಆವಾಗಲೇ ಹೇಳಿದ್ರು ನನಗೆ, 2 ಸಾಂಗ್ ಬರೀಬೇಕು ನೀವು, ಒಂದು ಪ್ಯಾಥೋ ಸಾಂಗ್ ಇದೆ, ತುಂಬ ಇಂಪಾರ್ಟೆಂಟ್ ಸಾಂಗ್ ಅದು ಅಂತ. ಅದು ನನಗೆ ತುಂಬ ಕನೆಕ್ಟಿಂಗ್. ಯಾಕಂದರೆ ಮೇ ಬಿ ನಾನು ಬೆಂಗಳೂರಲ್ಲೇ ಬೆಳೆದು ಬೆಂಗಳೂರಲ್ಲೇ ಇದ್ದಿದ್ರೆ ನನಗೆ ಅಷ್ಟು ಚೆನ್ನಾಗಿ ಬರೆಯೋಕೆ ಆಗ್ತಿತ್ತಿಲ್ಲೋ ಗೊತ್ತಿಲ್ಲ. ಸೊ ನಾನು ಒಬ್ಬ ಹಳ್ಳಿ ಬಿಟ್ಟು ಬಂದವನು, ಬೆಂಗಳೂರಿಗೆ ಬಂದು ನಾನು ಆ ಪರದಾಟಗಳನ್ನೆಲ್ಲ ಒಂದಿಷ್ಟು ನಾನು ಪಟ್ಟಂಥ ಒಂದಿಷ್ಟು ಕಷ್ಟಗಳನ್ನೆಲ್ಲ ಅಲ್ಲಿ ಸಾಲುಗಳ ಮೂಲಕ ತರೋದಕ್ಕೆ ಟ್ರೈ ಮಾಡಿದ್ದೀನಿ. ಸೊ ಇಲ್ಲಿ ಏನೂ ಸಾಧ್ಯವಾಗದೆ ವಾಪಸ್ ಹೋಗೋರು ಇರ್ತಾರಲ್ವ, ಅವರು ವಾಪಸ್ ಹೋಗಿದ್ರೆ, ಅಕಸ್ಮಾತ್ ನಾನು ಇಲ್ಲಿ ಏನೂ ಮಾಡೋಕ್ಕಾಗದೆ ವಾಪಸ್ ಹೋಗಿದ್ರೆ ಹೋಗುವಾಗ ಹೆಂಗಿರ್ತಿತ್ತು ನನ್ನ ಮನಸ್ಥಿತಿ ಅನ್ನೋದನ್ನ. ಸೊ ಅದು ಎಲ್ರಿಗೂ ಹಂಗೆ ಅಲ್ವ, ದೂರದ ಊರು ದೂರದಿಂದಾನೇ ಚಂದ, ನಮ್ಮೂರೇ ನಮಗೆ ಚಂದ. ಸೊ ಅಲ್ಲಿ ಕೆಲವೊಂದು ಸಾಲುಗಳು ತುಂಬಾ ಅಂದ್ರೆ, ಕಾಸೆಂಬ ಕುಲುಮೆಯೊಳಗೆ ಕೈಕಾಲು ಬೆಂದವು, ಕಣ್ತುಂಬ ಹೊಗೆಯೇ ತುಂಬಿ ಕಂಗಾಲು ಆದೆವು. ಸೊ ಸಡನ್ ಆಗಿ ಒಬ್ಬ ಹಳ್ಳಿಯಿಂದ ಸಿಟಿಗೆ ಬಂದಾಗ ಆಗದೆ ಅದು. ಇಲ್ಲಿ ಎಲ್ಲಿ ನೋಡಿದ್ರು ಕಾಸು ಕಾಸು ಕಾಸು. ಸೊ ನಾವು ಸೋತೋಗ್ಬಿಟ್ಟಿರ್ತೀವಿ, ಹೊಗೆ ಅಲ್ಲಿ ನಾವು ಪರಿಶುದ್ಧವಾದ ಗಾಳಿಲಿ ಇರ್ತೀವಿ, ಹಳ್ಳಿ ಕೆರೆ ಹಳ್ಳಗಳನ್ನೆಲ್ಲ ನೋಡ್ಕೊಂಡು ಬಂದವರು ಸಡನ್ ಆಗಿ ಇಲ್ಲಿ ಹೊಗೆ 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 ಟ್ರಾಫಿಕ್ ಅಲ್ಲಿ. ಸೊ ಆ ಒಂದು ಪರದಾಟಗಳನ್ನೆಲ್ಲ ತರೋದಕ್ಕೊಂದು ಒಳ್ಳೆ ಸಾಂಗ್ ಸಿಕ್ತು ನನಗೆ.
ಸೊ if in case ನಿಮಗ್ ಬೆಂಗಳೂರಿಗೆ ಬಂದಾಗ ವಾಪಸ್ ಹೋಗ್ಬಿಡ್ಬೇಕು, ಸೆಟ್ ಆಗಲ್ಲ ನಂಗಿದು ಅಂತ ಅನ್ಸಿತ್ತ?
ಖಂಡಿತ ಅನ್ಸಿಲ್ಲ. ಯಾಕಂದ್ರೆ ನಾನು ಬೆಂಗಳೂರಿಗೆ ಬರೋವಾಗಲೇ ನಾನು ಸಿನಿಮಾ ರಂಗದಲ್ಲಿ ಏನಾದರೂ ಮಾಡಬೇಕು ಅಂತ ಅನ್ಕೊಂಡು ಬಂದಿದ್ದು.
ಮತ್ತೆ ನಾನು ಇಂಜಿನಿಯರಿಂಗ್ ಮಾಡಿರೋದ್ರಿಂದ ಕೆಲಸ ನಮ್ಮ ಹಳ್ಳಿಲಂತೂ ಕೆಲಸ ಇಲ್ಲ ನನಗೆ. ಸೊ ಹಳ್ಳಿಗೆ ಹೋದ್ರೆ ನಾನು ಕೃಷಿ ಎಲ್ಲ ಮಾಡ್ಕೊಂಡಿರ್ಬೇಕು. ಅದು ನಮಗೆ ನಾವು ಓದಿರೋ ಇದಕ್ಕೆ ನಾನು ಮಾಡ್ತೀನಿ ಅನ್ನೋದು ನಮ್ಮ ತಂದೆ ತಾಯಿ ಬಿಡ್ತಾ ಇರಲಿಲ್ಲ. ಸೊ ಹಾಗಾಗಿ ಬೆಂಗಳೂರು ನನ್ನ ಕರ್ಮಭೂಮಿ, ನಾನು ಅಲ್ಲೇ ಬದುಕು ಕಟ್ಕೊಳ್ಳೋದು ಅನ್ನೋದು ಒಂದು ಫಿಕ್ಸ್ ಆಗಿ ಹೋಗಿತ್ತು. ಹಾಗಾಗಿ ನನಗೆ ವಾಪಸ್ ಹೋಗುವಂಥ ಎಲ್ಲೂ ಆ ರೀತಿ ಯೋಚನೆ ಮಾಡುವಂಥ ಪ್ರಮೇಯಗಳು ಎಲ್ಲೂ ಬರಲಿಲ್ಲ ನನಗೆ. ಬಟ್ ಕೆರಿಯರ್ ಅಂತ ಬಂದಾಗ ನಾನು ಸಿನಿಮಾ ರಂಗ ಅಂತ ಚೂಸ್ ಮಾಡ್ಕೊಂಡಿದ್ದೆ. ಆವಾಗ ಇಂಜಿನಿಯರಿಂಗ್ ನಾನು ಒಂದಿಷ್ಟು ಲೋನ್ಗಳು ಮಾಡ್ಕೊಂಡಿದ್ದೆ. ಸೊ ಇಂಜಿನಿಯರಿಂಗ್ ಜಾಬ್ಗೆ ಸೇರಬೇಕು, ಕಂಪ್ಲೀಟ್ ಇದಕ್ಕೆ ಬಂದ್ಬಿಡ್ಲಾ ಫಸ್ಟ್ಗೆ, ಅಥವಾ ಇದಕ್ಕೆ ಬರೋದು ಅಂತ ಕಾಯಂ ಇತ್ತು. ಬಟ್ ಸೀದಾ ಬಂದ್ಬಿಡ್ಲಾ ಅಥವಾ ನಾನು ಒಂದೆರಡು ವರ್ಷ ವರ್ಕ್ ಮಾಡಿ ಬರಲ್ಲ ಅನ್ನೋದು ಒಂದು ಸ್ವಲ್ಪ ಗೊಂದಲ ಇತ್ತು. ಆ ರೀತಿಯ ಗೊಂದಲಗಳಿತ್ತು ಬಿಟ್ರೆ ಎಲ್ಲೂ ಊರಿಗೆ ವಾಪಸ್ ಹೋಗುವಂತ ಒಂದು ಇದಿರ್ಲಿಲ್ಲ.
ಸರ್, ಫಸ್ಟ್ ಸಾಂಗ್ ಬರ್ದಾಗ ಅನ್ಕೊಂಡಿರೋ ಅಷ್ಟೆಲ್ಲ ಹಿಟ್ ಆಗುತ್ತೆ?
ಅದು ಸಾಂಗ್ ಫಸ್ಟ್ ಬರ್ದಾಗ ಅದು ಸಿನಿಮಾಗಂತ ಬರ್ದಿದ್ದಲ್ಲ, ನಾವು ಒಂದು ಆಲ್ಬಮ್ ಸಾಂಗ್ ಅಂತ ಮಾಡಿದ್ದು. ravibasrur ಅವರು ಅವರ ಚಾನಲ್ಗೆ ಒಂದಿಷ್ಟು 100 ಕುಂದಾಪುರ ಕನ್ನಡ ಕುಂದ ಪದ್ಯಗಳು ಅಂತ ಮಾಡಿದ್ದು, ಅದರಲ್ಲಿ ಒಂದು ಹಾಡಿದ್ದು. ಸೊ ಆವಾಗ ನನಗೆ ಫಸ್ಟ್ ಟೈಮ್ ಒಂದು ಹಾಡು ರಿಲೀಸ್ ಆಗ್ತಿರೋದು ನಂದು, ರಿಲೀಸ್ ಆದ್ರೆ ಸಾಕು. ಸೊ ಅದು ಸಿನಿಮಾಕ್ಕೆ ಹೋಯ್ತು ಅಂದಾಗ ನನಗೆ ಒಂದು, ಯಾಕಂದ್ರೆ ಡೆಫಿನೆಟ್ಲಿ appu sir ಅವರ ಕೆರಿಯರ್ ಗ್ರಾಫ್ ನೋಡ್ಕೊಂಡ್ ಬಂದ್ರೆ ಅವರ ಸಿನಿಮಾದಲ್ಲಿ 5 ಹಾಡಿದ್ರೆ ಮಿನಿಮಮ್ 3 ಹಾಡಂತೂ ಹಿಟ್ ಆಗಿರುತ್ತೆ. ಸೊ ಆ ಒಂದು ದೃಷ್ಟಿಯಿಂದ ನನಗೆ ಈ ಹಾಡು ಹಿಟ್ ಆಗುತ್ತೆ ಅನ್ನೋದೊಂದು ಆತ್ಮವಿಶ್ವಾಸ ಇತ್ತು. ಆದ್ರೂ ಎಲ್ಲೋ ಒಂದ್ ಕಡೆ ಅದು ಕುಂದಾಪುರ ಕನ್ನಡ ಲ್ಯಾಂಗ್ವೇಜ್ ಆಗಿರೋದ್ರಿಂದ ಬೇರೆ ಜಿಲ್ಲೆಯವರು, ಬೇರೆ ಭಾಷೆ, ಕನ್ನಡದ ಬೇರೆ ಪ್ರಕಾರಗಳನ್ನು ಮಾತಾಡೋರು ಹೇಗೆ ತಗೋತಾರೆ ಅನ್ನೋದು ಒಂಚೂರು ಗೊಂದಲ ಇತ್ತು. ಬಟ್ ವಿಜುವಲ್ ನೋಡಿದ್ಮೇಲೆ ನನಗೆ ravibasrur ಸ್ಟುಡಿಯೋದಲ್ಲೇ ನಾನು ವಿಜುವಲ್ ನೋಡಿದ್ದು ಫಸ್ಟು, appu sir ಮತ್ತೆ rashmikamandanna ಕಾಂಬಿನೇಷನ್, ಆ ವಿಜುವಲ್ ನೋಡಿದ್ಮೇಲೆ ನನಗೆ ಡೆಫಿನೆಟ್ಲಿ ಇದು ಒಂದು ದೊಡ್ಡ ಹಿಟ್ ಆಗುತ್ತೆ ಅನ್ಸಿತ್ತು.
ಆಕ್ಚುಲಿ ಇನ್ನೂ ಒಂದ್ ಸಾಂಗ್ ನಿಮ್ದು ಇತ್ತೀಚೆಗೆ ತುಂಬಾ ವೈರಲ್ ಆಗಿರೋ ಸಾಂಗು ಲವ್ಲಿ ಮೂವಿದು ಕೋಟಿ ದೇವರು. ಆ ಸಾಂಗ್ ನಿಜವಾಗ್ಲೂ ಪ್ರೀತಿ ಮಾಡೋರ್ಗೆ ಖಂಡಿತವಾಗ್ಲೂ ಅದೆಲ್ಲ ಒಂದ್ ಕಡೆ ಟಚ್ ಆಗೇ ಆಗುತ್ತೆ. ಸರ್, ಅದ್ ಹೆಂಗ್ ಶುರು ಆಯ್ತು ಆ ಸಾಲ್ಗಳು?
ಸೊ ಲವ್ಲಿಯಲ್ಲಿ ನಾನು ಇದಕ್ಕೂ ಮುಂಚೆ 2 ಸಾಂಗ್ಗಳು ಬರ್ದಿದ್ದೆ, ಕಾಣದ ಕನ್ನಡಿ ಮತ್ತೆ ಇನ್ನೊಂದು ಚಿಕ್ಕಿಮಿಕ ಅಂತ ಒಂದು ಐಟಮ್ ನಂಬರ್ ಬರ್ದಿದೆ. ಇದು ಅನೂಪ್ ಸರ್ ನಮ್ದು ಹೆಂಗೆ ಅಂದ್ರೆ, ಅವರು RR ಮಾಡ್ಬೇಕಾದ್ರೆ ಯಾವುದೇ ಸಿನಿಮಾ ಅವರು RR ಇದ್ರು ಕೂಡ ಅಲ್ಲಲ್ಲಿ ಒಂದಿಷ್ಟು ಪ್ಲೇಸ್ಗಳಲ್ಲಿ ವೋಕಲ್ಗೆ ಅಂತ ಇಟ್ಟಿರ್ತಾರೆ. ಅಲ್ಲಿ ನನ್ನನ್ನು ಕರೆಸಿ ಯಾವಾಗಲೂ ಬರ್ಸ್ತಾ ಇದ್ರು ಅವರು. ಇವನ್ ಮಾನ್ಸೂನ್ ರಾಗದಿಂದ ಹಿಡಿದು ಎಲ್ಲ ಸಿನಿಮಾಗಳಲ್ಲೂ ಆ ಥರ ಬರ್ಸಿದ್ದಾರೆ. ಸೊ ಇದಕ್ಕೂ ನನಗೆ ಕರೆದಾಗ ನನಗೆ ಒಂದು ಸಿಚುವೇಶನ್ ತೋರಿಸ್ತಾರೆ. ಲವ್ಲಿ ಸಿನಿಮಾದಲ್ಲಿ ಅಲ್ಲಿ ದತ್ತಣ್ಣ ಮತ್ತೆ ಇವರ ಕ್ಯಾರೆಕ್ಟರು, ವಸಿಷ್ಠ ಅವರ ಕ್ಯಾರೆಕ್ಟರು. ಸೊ ಅವರಿಬ್ರಿಗೆ ಆಗ್ತಾ ಇರಲ್ಲ. ದತ್ತಣ್ಣ ಅವರು ವೈಫ್ನ ತುಂಬಾ ಪ್ರೀತಿ ಮಾಡ್ತಿರ್ತಾರೆ, ಪಾಪ ಅವರು ತೀರ್ಕೊಂಡ್ಬಿಡ್ತಾರೆ ಅಲ್ಲಿ. ಸೊ ಅಲ್ಲಿಗೆ ನಾನು ಅಲ್ಲಿ ಒಂದು ಎಮೋಷ್ನಲ್, ಕೋಟಿದೇವರ ಎಮೋಷ್ನಲ್ ವರ್ಷನ್ ಅಲ್ಲಿ ಬರ್ದಿದ್ದು. ಫಸ್ಟು ಇವರು ವಸಿಷ್ಠ ಮತ್ತೆ ಅವ್ರ ವೈಫ್ ಅವ್ರು ಪ್ರೆಗ್ನೆಂಟ್ ಆದಾಗ ಅವ್ರನ್ನ ಎತ್ಕೊಂಡು ಹೋಗ್ತಾರೆ ಹಾಸ್ಪಿಟ್ಲಿಗೆ. ಎತ್ಕೊಂಡು ಬರ್ತಿರ್ಬೇಕಾದ್ರೆ ಜೋರ್ ಮಳೆ ಬರ್ತಾ ಇರುತ್ತೆ. ಅಲ್ಲಿಗೆ ನನಗೆ ಅವರು ಟ್ಯೂನ್ ಕೊಟ್ರು, ಅದೇ ತಾರಿ ರ ತಾರಿ ರ ತಾರಿ ರ ಅಂತ ಕೊಟ್ಟಾಗ ನಾನು ಏನು ಬರಿಬೋದು ಏನು ಬರಿಬೋದು ಅಂತ ನನ್ಗೆ ಅನೂಪ್ ಸರ್ ಏನು ಅದಕ್ಕೆ ಏನು ಸೂಟ್ ಆಗುತ್ತೆ ಅದನ್ನ ಬರೀರಿ ಅಷ್ಟೇ, ಏನು ಡೈರೆಕ್ಟ್ ಆಗಿ ಇರಬಾರ್ದು ಅಷ್ಟೇ ಅದು ಅನ್ನೋ ಥರ ಅಂದಾಗ ಅಲ್ಲಿ ಅವಾಗ ನಾನು ಬರ್ದಿದ್ದೆ ಅವ್ರ ಮನೇಲಿ. ಅಂದರೆ ಇಷ್ಟು ಹಿಟ್ ಆಗುತ್ತೆ ಅಂತ ಖಂಡಿತ ಅನ್ಕೊಂಡಿಲ್ಲ, ಯಾಕಂದ್ರೆ ಒಂದು RR ಬಿಟ್ಟಲ್ಲಿ ಬರುವಂಥ ಒಂದು ಚಿಕ್ಕ ಲೈನ್ಸ್ ಅಷ್ಟೇ ಅದು. ಬಟ್ ನನಗೆ ಇನ್ಸ್ಟಾಗ್ರಾಮಲ್ಲಿ ಅದು ಹೋಗ್ತಾ ಇದ್ದ ರೀತಿ ನೋಡ್ಬಿಟ್ಟು ತುಂಬ, ಅದಕ್ಕಿಂತ ಮುಂಚೆ ನನಗೆ ಒಂಚೂರು ಅನಿಸಿದ್ದು ಕಾನ್ಫಿಡೆನ್ಸ್ ಬಂದಿದ್ದು ಅದ್ರ ಮೇಲೆ. ಪ್ರೀಮಿಯರ್ ಶೋಗೆಲ್ಲ ಬಂದವರು ಎಲ್ಲ ಸಾಂಗ್ಗಳ ಬಗ್ಗೆ ಓಕೆ ಮ್ಯೂಸಿಕ್ ಚೆನ್ನಾಗಿದೆ ಅಂದರು, ಬಟ್ ಪರ್ಟಿಕ್ಯುಲರ್ಲಿ ನನಗೆ ಈವನ್ ಸಿಂಪಲ್ ಸುನಿ ಸರ್ ಬಂದಿದ್ರು, ಅವರು ಹೇಳಿದ್ರು ಕೋಟಿ ದೇವರ ತುಂಬ ಚೆನ್ನಾಗಿದೆ, ಅದು ಒಂದು 2-3 ಸತಿ ರಿಪೀಟ್ ಆಗುತ್ತೆ, ಸೊ ಅದು ಚೆನ್ನಾಗಿದೆ ಅಂದಿದ್ರು. ಆವಾಗ ನನಗೊಂದು ಖುಷಿ ಆಗಿತ್ತು. ಬಟ್ ಈ ಥರ ವೈರಲ್ ಆಗುತ್ತೆ, ಟ್ರೆಂಡಿಂಗಲ್ಲಿ ಬರುತ್ತೆ ಅಂತ ಗೊತ್ತಿರಲಿಲ್ಲ.
ಸೊ ಮೇ ಬಿ ನಿಮ್ಮ ವೈರಲ್ ಆಗಿರೋ ಸಾಂಗ್ ಅಲ್ಲಿ ಇತ್ತೀಚೆಗೆ ಇದು ಒಂದು ಅಂತ ಅನ್ಬೋದು. ಆ lovelymovie song ಎಷ್ಟೋ ಜನಕ್ಕೆ ಹಾರ್ಟ್ ಟಚಿಂಗ್ ಸಾಂಗ್ ಅಂತ ಇರ್ಬೋದು. ಸೊ ಯಾವತ್ತಾರು ಅಮ್ಮನ್ ಮೇಲೆ, ಅಮ್ಮನ್ ಪ್ರೀತಿ ಮೇಲೆ ಬರೆಯೋ ಟ್ರೈ ಮಾಡಿದೀರಾ?
ಬರ್ದಿದ್ದೀನಿ, ಆ ತಾಯಿ ಮೇಲೆ ಸಾಂಗ್ ಬರ್ದಿದ್ದೀನಿ. ರೀಸೆಂಟಾಗಿ ವಾಮನ ಸಿನಿಮಾದ ಒಂದು ಸಾಂಗ್ ರಿಲೀಸ್ ಆಯಿತು. ಸೊ ತಾಯಿ ಮೇಲೆ ನನ್ಗೆ ಸಡನ್ ಆಗಿ ನೆನಪು ಬರ್ತಾ ಇಲ್ಲ, ಬಟ್ ಡೆಫಿನೆಟ್ಲಿ ಬರ್ದಿದ್ದೀನಿ. ತಂದೆ ಬಗ್ಗೆ ಬರ್ದಿದ್ದೀನಿ, ತಾಯಿ ಬಗ್ಗೆ ಬರ್ದಿದ್ದೀನಿ, ತಾಯಿ ಜೋಗುಳ ಹಾಡ್ತಾ ಇರೋ ಬಗ್ಗೆ ಬರ್ದಿದ್ದೀನಿ. ಅದು ರೀಸೆಂಟ್ ವಾಮನ ಸಿನಿಮಾದ ರಿಲೀಸ್ ಆಗಿದ್ದು ತಾಯಿ ಕನ್ಫೆಸ್ ಮಾಡ್ಕೊಳ್ತಾ ಇರೋದು. ಅಂದ್ರೆ ತಾಯಿ ನೀನು ನನ್ನ ಜೀವ, ನಾನು ನಿನ್ನನ್ನು ಉಸಿರು ಅಂತ ಹೇಳ್ತಾ ಇಲ್ಲ ಅಲ್ಲಿ, ಕಂದ ಕನಸ ರೂಪ ನೀನು, ನಿನ್ನ ಸುಡುವ ಶಾಪ ನಾನು ಅಂತ ಹೇಳ್ತಾರೆ. ಅದು ಕಥೆಯಲ್ಲಿ ಯಾಕೆ ಅಂತ ಸಿನಿಮಾದಲ್ಲಿ ನೋಡಿದ್ರೆ ಗೊತ್ತಾಗುತ್ತೆ. ಸೊ ಅವಳು ನನ್ನ ಕಣ್ಣೀರ ಭಾರ ನಿನ್ನ ಅಂಗೈಯ ಮೇಲೆ ಅಂತ ಹೇಳ್ತಾಳೆ ಅದರಲ್ಲಿ. ಅಂದ್ರೆ ನಂದು ಏನೋ ನಾನು ನಿನ್ಗೆ ನೋವು ಕೊಡ್ತಾ ಇದ್ದೀನಿ, ಅವಳು ಕನ್ಫೆಸ್ ಮಾಡ ಅಂದ್ರೆ ಸಾರಿ ಕೇಳೋ ಅಂತ ಒಂದು ಹಾಡೋದು.
ಅದ್ ಹೆಂಗ ಆ ವರ್ಡ್ಸ್ ಗಳನ್ನ ಹಾಕ್ತೀರಾ, ಪದ ಪುಂಜಗಳನ್ನ ಹೆಂಗೆ ಜೋಡಿಸ್ತೀರಾ?
ಸೊ ಇದು ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ಅಂದ್ರೆ ನನಗೆ ಟ್ಯೂನ್ಗೆ ಕಂಪೋಸಿಷನ್ಗೆ ಕ್ರೆಡಿಟ್ಸ್ ಕೊಡೋದಕ್ಕೆ ಇಷ್ಟಪಡ್ತೀನಿ. ಯಾಕಂದ್ರೆ ಕಂಪೋಸಿಷನ್ ಇಲ್ಲ ಅಂದಾಗ ನನಗೆ ಬರೆಯೋಕೆ ತುಂಬಾ ಟೈಮ್ ಬೇಕು. ಅಲ್ಟಿಮೇಟ್ಲಿ ಅದು ಟ್ಯೂನಿಂದನೇ ನಮ್ದು ಬರ್ತದೆ. ಯಾಕಂದ್ರೆ ಕವಿತೆ ಅಲ್ಲ ಅದು, ಕವಿತೆ ಆದ್ರೆ ಅದಕ್ಕೊಂದು ಅಂದ್ರೆ ಅದರದ್ದೇ ಅಳತೆ ಏನಿರಲ್ಲ, ಹೆಂಗ್ ಬೇಕಾದ್ರೂ ಬರಿಬೋದು ನಾವು. ಬಟ್ ಮೆಲೋಡಿ ಅಂತ ಬಂದಾಗ ನನಗೆ ಯಾವಾಗಲೂ ಇನ್ಸ್ಪೈರ್ ಮಾಡೋದು ಟ್ಯೂನ್. ಸೊ ನಾವು ಮತ್ತೆ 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 ಟ್ಯೂನ್ ಕೇಳ್ತಾ ಇರ್ತೀವಿ, ಅಲ್ಲಿ ಒಂದು ಸೌಂಡಿಂಗ್ ಫಿಕ್ಸ್ ಆಗಿರುತ್ತೆ. ಅವರು ತನ್ನದನ್ನ ಹಾಡಿರ್ತಾರೆ, ಕೆಲವು ತಂದಾನೆ ಹಾಡಿರ್ತಾರೆ, ಜೋಡ್ಸಕ್ಕೆ ಟ್ರೈ ಮಾಡ್ತೀವಿ. ಸೊ ಅಲ್ಲಿ ಮತ್ತೆ ಭಾವನೆಗಳು ನಮಗೆ ನಿರ್ದೇಶಕರು ಏನು ಹೇಳಿರ್ತಾರೆ, ಅವ್ರು ಏನು ಬರ್ದಿರ್ತಾರೆ, ಚಿತ್ರಕಥೆ ಕತೆ ಆಗಿರ್ಬೋದು, ಅದೆಲ್ಲ ತುಂಬಾ ಮ್ಯಾಟರ್ ಆಗುತ್ತೆ.
ಒಂದ್ ಸಿನಿಮಾ ಅಂತ ಬಂದ್ರೆ ಡೈರೆಕ್ಟರ್ ಪ್ರೊಡ್ಯೂಸರ್ ಮಾತ್ರ ಮ್ಯಾಟ್ರ್ ಆಗಲ್ಲ, ಒಂದು ಸಾಂಗ್ಗಳು ಕೂಡ ನಾನ್ ಕೇಳಿರೋ ಪ್ರಕಾರ 50% ಒಂದು ಮೂವಿ ಹಿಟ್ ಆಗೋಕ್ ಸಾಂಗ್ಗಳು ಕೂಡ. ನಿಮ್ಗೊಂದ್ ಸಾಂಗ್ ಹಿಟ್ ಆಯ್ತು ಅಂದ್ರೆ ಸಾಕು, ಆಟೋಮೆಟಿಕ್ಲಿ ಒಂದ್ ಮೂವಿ ಕೂಡ ಇಂಪಾರ್ಟೆಂಟ್ ಆಗುತ್ತೆ, ನಿಮ್ಮ ಪಾತ್ರ ಕೂಡ ಇದಾಗಿರುತ್ತೆ. ಸೊ ಹೆಂಗೆ ಈ ಜರ್ನಿಲಿ ಇಷ್ಟು ವರ್ಷ ಮಾಡ್ತಾ ಇದ್ದೀರಾ? ಯಾವತ್ತಾದ್ರೂ ಬೇಡ ಸಾಕಪ್ಪ ಅಂತ ಅನ್ಸಿದ್ಯಾ?
ಇಲ್ಲ, ದೇವ್ರ ದಯೆಯಿಂದ ಇಲ್ಲಿ ತನಕ ಏನೂ ಅನ್ಸಿಲ್ಲ. ಸೊ ಅಂದ್ರೆ ಕನಸುಗಳು ದೊಡ್ಡದಿದೆ, ಇದೇ ಫೀಲ್ಡಲ್ಲೇ ಕನಸುಗಳು ದೊಡ್ಡದಿದೆ. ಹಾಗಾಗಿ ಎಷ್ಟೇ ಮಾಡಿದ್ರು ಎಷ್ಟೇ ಬರೆದ್ರು, ಮತ್ತೆ ನಾವು ಆದರ್ಶರಾಗಿ ನೋಡ್ತಾ ಇರುವಂಥ ವ್ಯಕ್ತಿಗಳು ತುಂಬಾ ದೊಡ್ಡ ದೊಡ್ಡ ವ್ಯಕ್ತಿಗಳು. ಚಿ ಉದಯಶಂಕರ್ ಅವರಿಂದ ಹಿಡಿದು ಅರುಣ್ ಜಯಗೋಪಾಲ್, ಗೀತಾಪ್ರಿಯ, ವಿಜಯ ನರಸಿಂಹ, ಹಂಸಲೇಖ ಅವ್ರು ಬಂದರು, ಕಲ್ಯಾಣ್ ಅವರು, ನಾಗೇಂದ್ರ ಪ್ರಸಾದ್ ಅವರು, ಕವಿರಾಜು, ಜಯಂತ್ ಸರ್, ಭಟ್ರು, ಸೊ ಇವ್ರದ್ದೆಲ್ಲ ಸಾಧನೆಗಳು ನೋಡಿದಾಗ ಇನ್ನೂ ತುಂಬಾ ಇದೆ ನಾವು ಮಾಡೋದು, ತುಂಬಾ ತುಂಬಾ ಕೆಳಗಡೆ ಇದೀವಿ, ಇನ್ನೂ ಮಾಡೋದು ತುಂಬಾ ಇದೆ ಅಂತ ಅನ್ಸುತ್ತೆ. ಆವಾಗ ನಮ್ಗೆಲ್ಲೂ ಸಾಕು ಅನ್ನೋ ಮಟ್ಟಕ್ಕೆ ನಾವು ಆ ಪದ ಇಲ್ಲ, ಇನ್ನು ಬಂದೇ ಇಲ್ಲ ಇನ್ನು.
ಸೊ ಈಗ ನಾರ್ಮಲಿ ಸಾಹಿತ್ಯ ಕ್ಷೇತ್ರ, ಸಿನಿಮಾ ಕ್ಷೇತ್ರ ಅಂತ ಹೋದಾಗ ಮನೇಲಿ ಒಂಚೂರ್ ಭಯ ಪಟ್ಟೆ ಪಡ್ತಾರೆ ಯಾರಿಗೇ ಆಗ್ಲಿ. ಸೊ ನಿಮ್ ಮನೇಲಿ ಹೆಂಗ್ ತಗೊಂಡ್ರು, ಇವಾಗ ಹೆಂಗೆ ನೋಡ್ತಾ ಇದ್ದಾರೆ?
ಇಲ್ಲ, ಡೆಫಿನೆಟ್ಲಿ ಎಲ್ಲರ ಮನೆ ಥರನೇ ಅದು. ನಾನು ಬಹುಶಃ ಓದ್ದೆ ನಾನೆಲ್ಲೋ ಸೆವೆಂತು SLC ಎಲ್ಲ ಮಾಡಿ ಸೀದಾ ಸಿನಿಮಾಗೆ ಬಂದಿದ್ರೆ ಅಷ್ಟು ತಲೆ ಕೆಡ್ಸ್ಕೊತಿರ್ಲಿಲ್ಲ, ಏನೋ ಒಂದು ಕೆಲಸ ಮಾಡ್ತಿದ್ದೇನೆ ಅನ್ನೋದು ಇರ್ತಿದ್ರೇನೋ. ಬಟ್ ನಾನು ಓದಿರೋದು ಇಂಜಿನಿಯರಿಂಗ್ ಮಾಡಿದ್ದು. ಅದು ನಾನು ಎಲ್ಲ ಕಡೆ ಒಂದು ಸ್ವಲ್ಪ ಮಾರ್ಕ್ಸ್ ಎಲ್ಲ ಚೆನ್ನಾಗಿತ್ತು ಮುಂಚೆ, ಅಂದ್ರೆ ಅಕಾಡೆಮಿಕ್ಸ್ ಚೆನ್ನಾಗೇ ಇದ್ದೆ, ಇಂಜಿನಿಯರಿಂಗಲ್ಲಿ ಒಳ್ಳೆ ಸ್ಕೋರ್ ಮಾಡಿದ್ದೆ. ಇಷ್ಟೆಲ್ಲ ಇದ್ದಾಗ ಅವ್ರದ್ದು ಒಂದು ಇಮ್ಯಾಜಿನೇಷನ್ ಬೇರೆ ಇರುತ್ತೆ, ಮಗ ಇಂಜಿನಿಯರ್ ಆಗಿ ಏನೋ ಅಂತ. ಸೊ ಆ ಟೈಮಲ್ಲಿ ಅಂದ್ರೆ ಅವ್ರಿಗೆ ಮುಂಚೆಯಿಂದನೂ ಐಡಿಯಾನೇ ಇಲ್ಲ, ನಾನು ಬರೀತೀನಿ ಅನ್ನೋ ಐಡಿಯಾನೇ ಇಲ್ಲ. ನಾನು ravibasrur ಹತ್ರ ಸೇರ್ಕೊಂಡಾಗ್ಲೂ ಅಷ್ಟು ಗೊತ್ತಿಲ್ಲ ಅವ್ರಿಗೆ, ಏನೋ ಮಾಡ್ತಿದ್ದಾನೆ ಅನ್ನೋ ಥರ, ಬಟ್ ಕೆಲ್ಸಕ್ಕೆ ಹುಡುಕ್ತಿದ್ದಾನೆ ಅನ್ನೋದೊಂದು ಅವರಿಗೆ ಅಷ್ಟೇ. ಬಟ್ ಯಾವಾಗ ನಾನು ಕಂಪ್ಲೀಟ್ ಆಗಿ ಬಿಟ್ಟಿದ್ದೆ, ಅದು ನಾನು ಹೇಳಿರ್ಲಿಲ್ಲ ಅವ್ರಿಗೆ. ಬಿಟ್ಟಾಗ್ಲೂ 2 ವರ್ಷ ವರ್ಕ್ ಮಾಡಿ ಬಿಟ್ಟಾಗ್ಲೂ ಹೇಳಿರ್ಲಿಲ್ಲ. ಹೇಳಿದಾಗ ನಾನಂದ್ರೆ ಇದಕ್ಕೆ ಫ್ರೀಲಾನ್ಸರಾಗಿ ವರ್ಕ್ ಮಾಡಕ್ ಶುರು ಮಾಡಿದೆ ಚಾನಲ್ಗಳಿಗೆ. ಆವಾಗ ನಾನು ಹೇಳಿದ್ದೆ ಅವ್ರಿಗೆ. ಅವಾಗ ಹೇಳಿದಾಗ್ಲೂ ಸ್ವಲ್ಪ ಓಕೆ ನೀನು ಇಷ್ಟದೇ ಮಾಡು, ಬಟ್ ಅದು ನೋಡ್ಕೋ, ಇದು ಅದು ಮಾಡ್ತಾ ಇದು ಮಾಡ್ಬೋದಾ ನೋಡು ಅನ್ನೋ ಒಂದು ಅವ್ರದ್ದೊಂದು ಇರುತ್ತಲ್ವಾ ಅಳುಕು, ಅದನ್ನ ತೋರಿಸಿದ್ರು. ಬಟ್ ಯಾವಾಗ ಫಸ್ಟ್ ಹಾಡ್ ರಿಲೀಸ್ ಆಯಿತು, ಅದು ಆ್ಯಕ್ಚುಲಿ ನಾನು ಫಸ್ಟ್ ಹಾಡ್ ರಿಲೀಸ್ ಆದ್ಮೇಲೆ ನಾನು ಸ್ಟ್ರಗ್ಲಿಂಗಲ್ಲೇ ಇದ್ದೆ. ಬಟ್ ಅವ್ರಿಗೆ ಏನಂದ್ರೆ ಓಕೆ ಮಗ ಏನೋ ಮಾಡ್ದ, ಇದ್ರಲ್ಲಿ ಏನೋ ಮಾಡ್ತಾನೆ, ಇದ್ರಲ್ಲೇ ಬದುಕ್ತಾನೆ ಅನ್ನೋ ಒಂದು ಕಾನ್ಫಿಡೆನ್ಸ್ ಅವ್ರಿಗೆ ಬಂದ್ಬಿಟ್ಟಿತ್ತು. ಸೊ ಅಲ್ಲಿಂದ ಏನೂ ಹೇಳಿಲ್ಲ.